ಆ ಕಡೆ ನೀವು ಬನ್ನಿ. ಒಂದು ಕೆಲಸ ಮಾಡು, ಕೇಳ್ನ ಅದು ಕೊಡಪ್ಪ, ಬಾಕ್ಸ್ ಬಾಕ್ಸ್ ಕೊಡು. ಹಾಂ, ಸುತ್ತಂತ ಹೀಗೆ ಆ ಪಕ್ಕ ರಾ, ಬರೋದು.
ಮಾಡಿದ್ರೆ ಬರ್ರಿ, ಈ ಕಡೆ ಬರ್ರಿ.
రా, లేకపోతే ఏం కాదు, రండి ఆ పక్క. తెచ్చింది ಬಾಕ್ಸ್.
ಹಂಗೆ ಒಂದು ಎರಡು ಫೋಟೋ ಹಂಗೆ ಕ್ಲಿಕ್ ಮಾಡೋಣ ಹಂಗೆ. ಅದು ಆ ಕಡೆ ಸೈಡ್ ಹೋದ್ರೆ ಕ್ಲಿಕ್ ಆಗ್ತದೆ ಹಂಗೆ.
ವಿಡಿಯೋ ಮಾಡ್ತಾಯಿದ್ದೀನಿ.
ವಿಡಿಯೋನ ಜೊತೆಗೆ ಫೋಟೋನ ಹಂಗೆ ಕ್ಲಿಕ್ ಆಗ್ತೇವೆ, ಹೊಡೆದ್ರೆ ಆ ಕಡೆ.
ಮೇಲೆ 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 ಮೇಲೆ. ಹಾ.
ಹಾಂ, ಇಲ್ಲ, ಒಂದು ನಿಮಿಷ ಹಂಗೆ ಹಿಡ್ಕ.
ಹಂಗೆ.
ಹ್ಞೂ.
ಹಾಂ.
ಅಷ್ಟೇ ಇರಲಿ. ಚಲೋ ಐತಲ್ಲ? ಅದನ್ನ ಏರ್ ಕೂಲರ್ ಬಂದ್ ಮಾಡೋಣ. ವಾಯ್ಸ್ ಕ್ಲಿಯರ್ ಆಗ್ಬೋದು.
ಸ್ವಿಚ್ ಆಫ್ ಮಾಡು.
ನಮಸ್ಕಾರ ಕರ್ನಾಟಕದ ಜನತೆಗೆ, ಎಲ್ಲರಿಗೂ ಜೈ ಭೀಮ್. ಇವತ್ತು ನಮ್ಮ ಬೆಂಗಳೂರಿನ ರಾಜಧಾನಿಗೆ ನಾವು ಹೂಡಿ ಚಿನ್ನಿ ಅಣ್ಣನ ಕಾರ್ಯಕ್ರಮ ಒಂದು ಹಮ್ಮಿಕೊಂಡಿದ್ರು. ಆ ಕಾರ್ಯಕ್ರಮಕ್ಕಾಗಿ ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಬರುವಂತ ಸಂದರ್ಭಗಳು ಬಂದಿರೋ ಕಾರಣಕ್ಕಾಗಿ ಇವತ್ತು ನನಗೆ ಬಹಳ ಸಂತೋಷ ಆಗಿರೋ ವಿಷಯ ಏನಪ್ಪಾ ಅಂದ್ರೆ, ಹೂಡಿ ಚಿನ್ನಣ್ಣನವರು ಸರ್ವಧರ್ಮ ಸರ್ವಧರ್ಮ ಎಂಬ ಭಾವೈಕ್ಯತೆಗೊಂದಿಗೆ ಅನೇಕ ಇವತ್ತೆಲ್ಲ ನೋಡ್ತಾ ಇದ್ದೀವಿ. ಇಲ್ಲೆಲ್ಲ ಅಣ್ಣ ಇದೆಲ್ಲ ಕವರ್ ಮಾಡಿ ತೋರಿಸು. ಇವೆಲ್ಲ ಇಷ್ಟೆಲ್ಲ ಪ್ರಶಸ್ತಿಗಳನ್ನು ನೋಡ್ತಾ ಇದ್ರೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಯಾಕಂತೇಳು ಈ ಒಂದು ದಲಿತ ಜಾತಿಯಲ್ಲಿ, ಅದರಲ್ಲಿ ವಿಶೇಷವಾಗಿ ನನ್ನ ಮಾದಿಗ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ನಮ್ಮ ಹೂಡಿ ಚಿನ್ನಣ್ಣನವರು ಇವತ್ತು ರಾಷ್ಟ್ರ ಮಟ್ಟಿಗೆ ಮತ್ತು ರಾಜ್ಯ ಮಟ್ಟಿಗೆ ಅನೇಕ ಪ್ರಶಸ್ತಿಗಳನ್ನು ನೋಡ್ತಾ ತಗೊಂಡಿದ್ದು ನೋಡ್ತಾ ಇದ್ರೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಇಂಥವರ ಮಾರ್ಗದರ್ಶನ, ಇಂಥವರ ಸಲಹೆ ಸೂಚನೆಗಳು, ಇಂಥವರ ಸೇವಾ ಕಾರ್ಯಕ್ರಮಗಳಲ್ಲಿ ನಾನು ಹೆಜ್ಜೆ ಹಾಕಬೇಕನ್ನೋ ಒಂದು ಆಶಾಭಾವನೆ ಇನ್ನೂ ನನಗೆ ಬಹಳಷ್ಟು ಸಂತೋಷ ಆಗ್ತಾ ಇದೆ. ಯಾಕಂತೇಳು ಇವತ್ತೆಲ್ಲ ನೋಡ್ತಾ ಇದ್ದೀವಿ, ಕೆಲವರು ನಾಮಕೆ ವಾಸ್ತೆ ಸಮಾಜ ಸಂಘಟನೆಗಳನ್ನು ಕಟ್ಟಿಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ ಸುಮಾರು ಹೋರಾಟಗಾರರ ಜೊತೆ ನಾನು ಸಂಪರ್ಕದಲ್ಲಿದ್ದೀನಿ, ರಾಜ್ಯ ಅಧ್ಯಕ್ಷರ ಸಂಕಲ್ಪ ಸಂಪರ್ಕದಲ್ಲಿ. ಆದರೆ ಅವರು ನಾಮಕೆ ವಾಸ್ತೆ ಸಂಘಟನೆಗಳನ್ನು ಕಟ್ಟಿಕೊಂಡು ಸಮಾಜದ ಜನಗಳನ್ನ ದುರ್ಬಳಕೆ ಮಾಡೋರನ್ನು ನೋಡಿದ್ವಿ. ಇವತ್ತು ಎಷ್ಟು ತಮ್ಮ ಸನ್ಮಾನಗಳು, ತಮ್ಮ ಸೀಟ್ಗಳು, ತಮ್ಮ ಗೌರವಾನ್ವಿತ ಒಂದು ಸ್ಥಾನಮಾನಗಳನ್ನು ಅಲಂಕರಿಸಿರೋ ಪ್ರಶಸ್ತಿಗಳನ್ನು ನೋಡಿದ್ರೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಹಾಗಾಗಿ ಇವತ್ತು ನನಗೆ ಮಹಾನ್ ಮೇಧಾವಿ, ಶಾಂತಿ ದೂತ, ಎಲ್ಲರನ್ನೂ ಪ್ರೀತಿ ಬಾಂಧವ್ಯದಿಂದ ಬದುಕುವಂತ ಬದುಕನ್ನು ಕೊಟ್ಟು ಕಟ್ಟಿಕೊಟ್ಟಿರ್ತಕ್ಕಂಥ ಮಹಾನ್ ಬುದ್ಧನ ಒಂದು ಭಾವಚಿತ್ರದ ಫೋಟೋವನ್ನು ಕೊಟ್ಟು ನನಗೆ ಗೌರವಾನ್ವಿತ ಸನ್ಮಾನಿಸಿರುವ ಆ ಹೂಡಿ ಚಿನ್ನಣ್ಣನವರಿಗೆ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆ ಮತ್ತು ಅಭಿನಂದನೆ ಸಲ್ಲಿಸ್ತೀನಿ.
ಇರ್ಲಿ ಇರ್ಲಿ ಬಿಡು,
ಅಣ್ಣ, ನೀವು ಮುಂದಿನ ದಿನಗಳ ಯಾವುದೇ ಕಾರ್ಯಕ್ರಮ ಇರಲಿ, ನಮ್ಮ ರಾಯಚೂರು ಜಿಲ್ಲೆಯಿಂದ ನಾನು ಇವತ್ತು ಹೇಳ್ತೀನಿ, ಇದು ವಿಡಿಯೋನ ಮೂಲಕ ನಾನು ನನ್ನ ಶಕ್ತಿ ಏನು, ನನ್ನ ನಾನು ಮಾಡ್ತಕ್ಕಂಥ ಕಾರ್ಯಗಳನ್ನೇನು, ನಿಮ್ ನಿಮ್ಮ ಜೊತೆಗೆ ಸದಾ ನಾನು ಬೆಂಬಲವಾಗಿರ್ತೀನಿ.
ಇಲ್ಲ, ಖಂಡಿತ. ಒಳ್ಳೇದಾಗಲಿ, ದೊಡ್ಡಪ್ಪ.
ನಿಮ್ಮ ಹೋರಾಟಕ್ಕೆ, ನೀವು ಮಾಡ್ತಕ್ಕಂಥ ಒಳ್ಳೆ ಕಾರ್ಯಕ್ಕೆ, ಈ ಒಂದೇನು ಇವತ್ತು ಸಮನ್ವಯ ಅನೇಕ ಏನು ಎಂಬತ್ತು ಸಂಘಟನೆಗಳನ್ನ ಒಕ್ಕೂಟ ಒಂದು ಆರ್ಗನೈಸರ್ ಮಾಡಿ ಇವತ್ತು ಆ ಸಂಘಟನೆಯ ಚಾಲನೆ ಮೂಲಕ ಮಾಡಿದ್ದೀರಾ. ಮುಂದಿನ ದಿನಗಳಲ್ಲಿ ಆ ಸಂಘಟನೆಯ ಯಾವುದೇ ಜವಾಬ್ದಾರಿ ಕೊಟ್ಟರೆ ನಾವು ತನು ಮನುಗಳಿಂದ ನಿಮ್ಮ ಜೊತೆಗಿರ್ತೀವಂತ ಮತ್ತೊಮ್ಮೆ ಕೃತಜ್ಞತೆ ಸಲ್ಲಿಸ್ತೀನಿ ಅಣ್ಣ.
ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಅಣ್ಣ, ನಮ್ಮ ಧಾರವಾಡ ಅಣ್ಣವ್ರಿಗೂ ಸಹ ನಮಗೆ ಸನ್ಮಾನಿಸಿ ಗೌರವ ಸಲ್ಲಿಸಿರುವ ಪ್ರತಿಯೊಬ್ಬ ನನ್ನ ಆತ್ಮೀಯ ಗುರು ಹಿರಿಯರಿಗೂ ಸ್ನೇಹಿತರಿಗೂ ಎಲ್ಲರಿಗೂ ಭೀಮ ವಂದನೆ ಹೇಳ್ತಾ ನಾಲ್ಕು ಮಾತುಗಳು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಭೀಮ್.
ಸಿಕ್ಕಿದೆ.